America, Asia, Europe ಹೀಗೆ ಈ ಎಲ್ಲ ಭಾಗಗಳಲ್ಲಿ ಕಂಡು ಬರುವಂತಹ ಫ್ಲೆಮಿಂಗೋಗಳ ಉದ್ದನೆಯ ಕಾಲು, ಅದರ ಗುಲಾಬಿ ಬಣ್ಣ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ ಫ್ಲೆಮಿಂಗೋಗಳು ಪಿಂಕ್ ಕಲರ್ ನಲ್ಲಿ ಇರೋದಿಲ್ಲ. ಇದು ಹುಟ್ಟುವಂತಹ ಸಂದರ್ಭದಲ್ಲಿ ಬೂದು ಬಣ್ಣವನ್ನ ಹೊಂದಿರುತ್ತೆ. ಹಾಗಿದ್ರೆ ಹೇಗಿದು ಅಷ್ಟು ಗುಲಾಬಿ ಬಣ್ಣ, ದಟ್ಟವಾದ ಗುಲಾಬಿ ಬಣ್ಣ ಗುಂಪು ಗುಂಪಲ್ಲಿ ಹೋಗೋದನ್ನ ನೋಡೋದಕ್ಕೆ ಕೂಡ ತುಂಬಾನೇ ಖುಷಿ. ಫ್ಲೆಮಿಂಗೋಗಳು ಸೇವನೆ ಮಾಡುವಂತಹ ಆಹಾರದಿಂದಾಗಿ ಇದು ಪಿಂಕ್ ಬಣ್ಣಕ್ಕೆ ಬದಲಾಗತ್ತೆ ಅನ್ನುವಂಥದ್ದು. ಎಸ್, ಫ್ಲೆಮಿಂಗೋಗಳು ಬ್ಲೂ ಆಲ್ಗೆಯಲ್ಲಿರುವಂತಹ ಕೆರಾಟಿನಾಯ್ಡ್ ಎನ್ನುವ ಅಂಶ ಫ್ಲೆಮಿಂಗೋಗಳನ್ನ ಪಿಂಕ್ ಬಣ್ಣಕ್ಕೆ ಬದಲಿಸುತ್ತೆ ಅನ್ನುವಂಥದ್ದು. ಎಸ್, ಹುಟ್ಟುತ್ತಾನೆ ಫ್ಲೆಮಿಂಗೋಗಳು ಬೇಬಿ flamingo ಆಗಿದ್ದಂತಹ ಸಂದರ್ಭದಲ್ಲಿ ಅದರ ಬಣ್ಣ ಕಡು ಬೂದು ಬಣ್ಣ ಆಗಿರುತ್ತೆ. ಏನಪ್ಪಾ ಇದು ಫ್ಲೆಮಿಂಗೋನಾ, ಇದು ಕಾಗೆ ಮರಿನಾ ಅಂತ ಹೇಳಿ ಅನ್ಕೋಬಿಡ್ಬೇಕು. ಆ ರೀತಿಯಾಗಿರುವಂತಹ ಬಣ್ಣ ಬರೀ ಒಂದು ಬ್ಲೂ ಆಲ್ಗೆ. ಹೆಚ್ಚಾಗಿ ಇದು ಸಾಯುವವರೆಗೂ ಕೂಡ ಬ್ಲೂ ಆಲ್ಗೆಯನ್ನೇ ತನ್ನ ಪ್ರಮುಖ ಆಹಾರವಾಗಿ ಸೇವಿಸುತ್ತೆ. ಹಾಗಾಗಿ ಫ್ಲೆಮಿಂಗೋಗಳು ಪಿಂಕ್ ಬಣ್ಣದಲ್ಲಿದೆ. ನಿಜವಾಗಿಯೂ flamingo ಬಣ್ಣ ಗುಲಾಬಿ ಬಣ್ಣ ಅಲ್ಲ.